ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿದೆ, ವೇಕಪ್ ಟೈಮ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ನಾನು ತುಂಬ ಲೇಟಾಗಿ ಎದ್ದೇಳ್ತಾ ಇದ್ದೆ. ಬಟ್ ಇವಾಗ ಏನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ಮತ್ತು ನೀಡಿತ್ತು ಅಂತಂದರೆ ಮಾತ್ರ ಸ್ವಲ್ಪ ಲೇಟ್ ವೇಕಪ್ ಮಾಡ್ಕೊಂಡಿದ್ದೀನಿ. ಬಿಟ್ಟರೆ ಇನ್ನು ಕಂಪಲ್ಸರಿ ವಾರದ ದಿನಗಳಲ್ಲಿ ನಾಲ್ಕು ಗಂಟೆಗೆ, ಇನ್ನು ಸಿಂಪಲ್ ದಿನಗಳಲ್ಲಿ ಒಂದು ಐದು ಗಂಟೆಗೆ ಅಟ್ಲೀಸ್ಟ್ ಎದ್ದು ನನ್ನ ಯೋಗಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನನ್ನ ರೋಟೀನ್ಸ್ ಬಗ್ಗೆ, ನನ್ನ ಕೆಲಸದ ಬಗ್ಗೆ, ಮ್ಯಾನೇಜ್ ಮಾಡೋದ್ರ ಬಗ್ಗೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಯಾವ ಥರ ಟೈಮ್ನ ಸೆಟ್ ಮಾಡ್ಕೊತಾ ಇದ್ದೀನಿ, ಮೈಂಡ್ ಸೆಟ್ ಸೆಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನನಗನ್ಸಿದ ಮಟ್ಟಿಗೆ ಒಂದೇ ಥರ ರೋಟೀನ್ಸ್ ನಿಜವಾಗ್ಲೂ ಮನುಷ್ಯಂಗಿರಲ್ಲ ಅನ್ನೋದು ನನಗೆ ರಿಯಲೈಸ್ ಆಗ್ತಾ ಇದೆ. ಸೊ ಯಾವಾಗ ಯಾವ ಥರ ಬೇಕಾದ್ರೂ ಚೇಂಜ್ ಆಗ್ಬೋದು, ಯಾವ ಥರ ಬೇಕಾದರೂ ಅಡ್ಜಸ್ಟ್ ಮಾಡ್ಕೊತಾ ಹೋಗ್ತಾ ಇರಬೇಕು ಜರ್ನಿ ಅನ್ನೋದು ಇತ್ತೀಚೆಗೆ ಅದೇನೋ ತುಂಬ ಲೈವಾಗಿ ಆಗ್ತಾ ಇರೋಂಥ ಎಕ್ಸ್ಪೀರಿಯನ್ಸ್ ನನಗೆ. ಸೊ ವೇಕಪ್ ಟೈಮಿಂಗ್ಸಲ್ಲಿ ಯಾಕೆ ನಾನು ಆ್ಯಕ್ಚುಲಾಗಿ ಚೇಂಜಸ್ ಮಾಡ್ಕೊಂಡಿದ್ದು ಅಂತಂದರೆ, ಕೆಲಸಗಳು ಬೇರೆ, ಜವಾಬ್ದಾರಿ ಬೇರೆ, ಇದ್ರ ನಡುವೆ ನಾವು ಲೇಝಿ ಆಗಬಾರ್ದು. ಆಮೇಲೆ ಇನ್ನೊಂದು, ನಾವು ಲೇಝಿ ಆದಷ್ಟು ನಮ್ಮ ಹೆಲ್ತ್, ಆರೋಗ್ಯ ಅನ್ನೋದು ಕೆಡ್ತಾ ಹೋಗುತ್ತೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಏರುಪೇರು ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ನನ್ನ ನನಗೂ ಟೈಮ್ ಬೇಕು, ಪ್ಲಸ್ ನನ್ನ ಮಕ್ಕಳು, ನನ್ನ ಮನೆಗೂ ಕೂಡ ಟೈಮ್ ಬೇಕು. ಇನ್ನು ಪ್ರೊಫೆಷ್ನಲ್ ಆಗಿ ನಾನು ಏನು ವರ್ಕ್ ಮಾಡ್ತಾ ಇದ್ದೀನಿ, ಸೊ ಅದಕ್ಕೂ ಕೂಡ ಟೈಮ್ ಬೇಕು. ಸೊ ಹಾಗಾಗಿನೇ ತುಂಬಾ ಚೆನ್ನಾಗಿ ಶೆಡ್ಯೂಲ್ ಮಾಡಿಕೊಂಡು ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ನನಗೆ ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ ಫ್ರೆಂಡ್ಸ್, ಬಟ್ ಇತ್ತೀಚೆಗೆ ಒಂದು ಗ್ರಿಪ್ಪನ್ನು ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಏನು ಅಂತಂದರೆ, ಮಾರ್ನಿಂಗ್ ನನಗೆ ಯೋಗ ಯಾಕೆ ಬೇಕೇ ಬೇಕು ಅಂತಂದರೆ, ಒಂದು ಅತಿಯಾದ ಸ್ಟ್ರೆಸ್ ಆಗಿಬಿಟ್ರೆ ಮನುಷ್ಯ ಏನು ಹೆಂಗೆ ಸ್ಟ್ರಾಂಗ್ ಇದ್ರೂ ಕೂಡ ವೀಕ್ ಆಗಿಬಿಡ್ತಾನೆ. ಆಮೇಲೆ ಇನ್ನೊಂದು, ಆರೋಗ್ಯ ತುಂಬ ಇಂಪಾರ್ಟೆಂಟ್ ಅಲ್ವಾ? ಆರೋಗ್ಯ ಇದ್ರೇ ಪ್ರತಿಯೊಂದು ಕೂಡ ನಾವು ಗಳಿಸ್ಬೋದು. ಆಮೇಲೆ ರಿಚೆಸ್ಟ್ ಪರ್ಸನ್ ಅಂತಂದರೆ ಆರೋಗ್ಯ ಇರುವಂಥವನು ಅಂತ ಹೇಳ್ತಾರೆ. ಸೊ ಹಾಗೆ ಯೋಗ ಅಥವಾ ಮೆಡಿಟೇಷನ್ ಅಥವಾ ಎಕ್ಸಸೈಸ್, ಇನ್ನು ವಾಕಿಂಗ್, ಇದ್ಯಾವುದು ಇರದೇ ಇದ್ದವರು ಎಷ್ಟೇ ಶ್ರೀಮಂತರಾಗಿದ್ರು ಅದು ವೇಸ್ಟ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗೆ ನಾನು ಕೂಡ ಯೋಗಕ್ಕೆ ಅಡಿಕ್ಟ್ ಆಗಿದ್ದೀನಿ. ಬಟ್ ನಾನು ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ತೀನಿ. ಪ್ರತಿದಿನ ಅಟೆಂಡ್ ಮಾಡಬೇಕು ಅಂತಂದರೆ ಆಗಲ್ಲ ಫ್ರೆಂಡ್ಸ್. ಶನಿವಾರ ಭಾನುವಾರ ಕ್ಲಾಸ್ ಇರಲ್ಲ. ಇನ್ನು ವಾರದಲ್ಲಿ ಐದು ದಿನ, ಅದರಲ್ಲಿ ಒಂದು ಅಥವಾ ಎರಡು ದಿನ ಮಿಸ್ ಆಗ್ತಾ ಇರ್ತೀನಿ. ಆದರೂ ಕೂಡ ಬಿಡದೆ ಸ್ವಲ್ಪ ಮಾಡ್ಕೊಂಡು ಹೋಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇನ್ನು ಕೆಲವೊಂದಿಷ್ಟು ಮುದ್ರಾಗಳಿರುತ್ತೆ ಇದರಲ್ಲಿ ಆ್ಯಂಡ್ ಆಸನಗಳಿರುತ್ತೆ. ಅದನ್ನೆಲ್ಲ ಮಾಡಿದ್ರೊಳಗಡೆ ಎಷ್ಟು ರಿಲ್ಯಾಕ್ಸ್ಡ್ ಅನಿಸುತ್ತೆ ಗೊತ್ತಾ, ತುಂಬ ವ್ಯಾಲ್ಯೂಯಬಲ್ ಅನಿಸುತ್ತೆ. ಅದೇನೋ ಫ್ರೆಂಡ್ಸ್, ಬೇಕಿದ್ರೆ ಎರಡು ದಿನ ಬ್ರೇಕ್ ಮಾಡ್ತೀನಿ ಹೊರತು ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡೋದಕ್ಕೂ ಅಂತ ಅಂತೂ ಆಗಲ್ಲ ನನ್ನ ಕೈಲಿ. ಮೂರನೇ ದಿನ ಬೇಕಿದ್ರೆ ಮತ್ತೆ ಎದ್ದು ಮಾಡ್ತೀನಿ. ಆ್ಯಂಡ್ ಯೋಗ ಕ್ಲಾಸ್ ಇರೋದು ಐದೂವರೆಯಿಂದ ಆರೂವರೆವರೆಗೂ ಇರುತ್ತೆ. ಇವಾಗ ಜಸ್ಟ್ ಯೋಗ ಮುಗಿಸ್ಕೊಂಡು ಇವಾಗ ಒಂದು ಡ್ರಿಂಕ್ಸನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ನಾನು ಇತ್ತೀಚೆಗೆ ಅಟ್ಲೀಸ್ಟ್ ಎರಡು ದಿನಕ್ಕೊಮ್ಮೆನಾದರೂ ಮಾಡ್ತಾ ಇದ್ದೀನಿ. ಯಾಕಂದರೆ ಹೊರಗಡೆ ಹೋದಾಗ ಊಟ ಮಾಡ್ತಿರ್ತೀವಿ, ಆಮೇಲೆ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಸ್ಟ್ರೆಸ್ ಆಗ್ತಿರುತ್ತೆ, ಅದರಿಂದ ಬಾಡಿಲಿ ಫ್ಯಾಟ್ ಆಗ್ತಾ ಹೋಗುತ್ತೆ. ಸೊ ನನಗೇನಾದರೂ ಒಂದು ಸ್ವಲ್ಪ ನಾನು ದಪ್ಪ ಆಗಿದ್ದೀನಿ ಅಂತ ಅನ್ಸಿದ್ರು ಕೂಡ ಒಂದು ಸ್ವಲ್ಪ ಫೀಸ್ ಔಟ್ ಆದಂಗೆ ಅನ್ನಿಸ್ತಾ ಇರುತ್ತೆ. ಹೊಟ್ಟೆ ಭಾಗ ಒಂದು ಸ್ವಲ್ಪ ಬಂದಿದೆ ಅಂತ ಗೊತ್ತಾಗಿ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಇದು ತುಂಬ ಇಷ್ಟ ಮತ್ತು ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ ನನ್ನ ಬಾಡಿಗೆ. ಆಮೇಲೆ ನಾನು ಏನು ತೋರಿಸ್ತಾ ಇರ್ತೀನಿ, ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇರ್ತೀನಿ, ಅದು ಸ್ವತಃ ನನಗೆ ಇಷ್ಟ ಆಗಿದ್ದರೆ, ನನಗೆ ವರ್ಕ್ ಆಗುತ್ತೆ ಅನಿಸಿದ್ರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಮತ್ತು ಶುಂಠಿ ನೀರು ಅಂತಂದರೆ ಹೈಲಿ ಪವರ್ಫುಲ್ ಫ್ಯಾಟ್ ಲಾಸ್ ಆಗೋದಕ್ಕೆ. ಶುಂಠಿ ನೀರಿನ ಜೊತೆಲಿ ಹನಿ ಕೂಡ ಆ್ಯಡ್ ಮಾಡ್ಬೋದು, ಇನ್ನು ಲೆಮನ್ ಕೂಡ ಆ್ಯಡ್ ಮಾಡ್ಬೋದು. ಅತಿಯಾಗಿರುವಂಥ ಬಿಸಿನೀರಲ್ಲಿ ಆ್ಯಡ್ ಮಾಡಬೇಡಿ. ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇವಾಗ ಈ ನೀರಿಗೆ ಲೆಮನ್ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಕಲಸಿ ಅದನ್ನು ನಿಧಾನ ಕುಡಿತೀನಿ. ಹಾಗಾಗಿ ಕಂಪ್ಲೀಟಾಗಿ ಏನಾಗಿರುತ್ತೆ, ಆರೋಗಿರುತ್ತೆ. ಇನ್ನು ಹೀಟ್ ಬಾಡಿ ಇರೋ ಅಂಥವ್ರು ಪ್ರತಿದಿನ ತಗೊಳ್ಳೋದ್ರಿಂದ ಓವರ್ ಹೀಟ್ ಆಗುತ್ತೆ. ಸೊ ನೋಡಿ, ಸಾಧ್ಯ ಆದಷ್ಟು ನಿಮ್ಮ ಬಾಡಿ ನೇಚರ್ ಹೆಂಗಿರುತ್ತೆ ಅದ್ರ ಪ್ರಕಾರ ತಗೊಳ್ತಾ ಹೋದರೆ ಆಯಿತು. ಆಮೇಲೆ ಈ ನೀರನ್ನು ತಗೊಳ್ಳೋವಾಗ ನಾವು must and should physical activity ಮಾಡಬೇಕು. ನನಗೆ ಯೋಗದಿಂದ ತುಂಬಾ ಹೆಲ್ಪ್ ಆಗಿದೆ ಫ್ರೆಂಡ್ಸ್. ಒಂಥರ ಏನೋ ಬಾಡಿ ಮತ್ತು ಮನಸ್ಸು ಇದೆಲ್ಲ ರಿಲ್ಯಾಕ್ಸ್ಡ್ ಅನಿಸುತ್ತೆ. ಎಷ್ಟೇ ಇದ್ರೂ ಕೂಡ ಜವಾಬ್ದಾರಿಗಳು ಅದನ್ನು ನಡೆಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ನಾನೇ ನಂಬ್ತಿರ್ಲಿಲ್ಲ ಮುಂಚೆ ಇದೆಲ್ಲ ಆಗುತ್ತಾ ಅಂತೇಳಿ, ಬಟ್ ಇತ್ತೀಚೆಗೆ ಆಗ್ತಾ ಇದೆ. ಮತ್ತು ಕೆಲವೊಂದಷ್ಟು ಸಿಚುವೇಶನ್ಸ್ ಇದ್ದಾಗ ನಮ್ಮ ಬಾಡಿ ಯಾವ ಥರ ಇರುತ್ತೆ ಅಂತಂದರೆ ನೆಗೆಟಿವ್ ಥಾಟ್ಸ್ ಕಡೆ, ನೆಗೆಟಿವಿಟಿ ಕಡೆ ತುಂಬ ಅಟ್ರಾಕ್ಟ್ ಆಗ್ತಿರುತ್ತೆ. ಅದನ್ನು ಕೂಡ ಕಂಟ್ರೋಲ್ ಮಾಡಬೇಕು ಅಂತಂದರೆ ನಾವು ನಮ್ಮ ರೋಟೀನ್ಸೇ ತುಂಬ ಮೇನ್ ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಇದ್ರ ಜೊತೆಲಿ ಊಟ ಕೂಡ ಹೌದು. ಸೊ ಆ ಲೆವೆಲ್ಗೆ ನಾನು ಅನ್ಹೆಲ್ತಿಯಾಗಿ ಊಟ ಮಾಡಲ್ಲ, ತುಂಬ ಕಡಿಮೆ ನಾನು ಅನ್ಹೆಲ್ತಿ ಕಡೆ ಹೋಗುವಂಥದ್ದು. ಸೊ ಹಾಗಾಗಿನೇ ಸ್ವಲ್ಪ ಬಿಲೀವ್ ಆಗುತ್ತೆ, ಓಕೆ ನಾನು ಮೇಂಟೈನ್ ಮಾಡಬಹುದು ಅಂತ. ಇನ್ನು ನೀರೆಲ್ಲ ಕಂಪ್ಲೀಟ್ ಆಯಿತು, ನೀರು ಕುಡ್ದಿದ್ದೆಲ್ಲ ಕಂಪ್ಲೀಟ್ ಆಯಿತು. ನಂದು ನೆಕ್ಸ್ಟ್ ಕೆಲಸ ಏನಂತಂದರೆ ಹೊರಗಡೆ ಕಸ ಹೊಡೆದು ರಂಗೋಲಿ ಹಾಕೋದು. ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಎಷ್ಟು ನಿಭಾಯಿಸುವಂಥ ಕೆಲಸಗಳಿರುತ್ತೆ ಅಂತಂದರೆ ಯಾವುದೋ ಒಂದನ್ನು ಮಿಸ್ ಮಾಡ್ತೀವಿ ಅಂತಂದ್ರೂ ಅಲ್ಲಿ ಎಷ್ಟು ಎಡವಟ್ ಆಗ್ಬಿಡುತ್ತಲ್ಲ. ಸೊ ನನಗೆ ಪ್ರೆಸೆಂಟ್ ಸಿಚುವೇಶನ್ ಹಾಗೆ ಆಗ್ತಾ ಇರೋದು ಫ್ರೆಂಡ್ಸ್. ಒಂದು ಕೆಲಸವನ್ನು ನಾನು ಏನಾದರೂ ಮಿಸ್ ಮಾಡಿದೆ ಅಂತಂದರೆ ಅದೇನೋ ಒಂಥರ ಮಿಸ್ ಮಾಡ್ಕೊಂಡಂಗೆ, ಅದು ಮತ್ತೇನೋ ಕಳ್ಕೊಂಡಂಗೆ ಅಷ್ಟು ಫೀಲಿಂಗ್ಸ್ ಆಗ್ತಿರುತ್ತೆ. ಬಟ್ ಏನು ಮಾಡೋದು, ಎ ಟು ಝೆಡ್ ಎಲ್ಲದೂ ಕೂಡ ಮ್ಯಾನೇಜ್ ಮಾಡಬೇಕು ಅಂತಂದಾಗ ಸ್ವಲ್ಪ ಕಷ್ಟನೇ. ಬಟ್ ಆ ಕಷ್ಟನ ನಿಭಾಯಿಸೋ ಥರ ಏನು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ಸ್ ಹುಡ್ಕೊಂಡು ಹುಡ್ಕೊಂಡು ಮಾಡ್ತೀನಿ. ಯ ಏನೇನು ಕೆಲಸ ಅಂತಂದರೆ ನೀವು ಕೇಳ್ದಂಗೆ ಸೆಲ್ಫ್ ಕೇರ್ಗೆ ಸೆಲ್ಫ್ ಕೇರ್ ಕೂಡ ಆಗಬೇಕು, ಮನೆಗೆ ಮನೆ ಕೂಡ ಆಗಬೇಕು. ಇವಾಗ ಮಕ್ಕಳ ವಿಚಾರ ಅಂತ ಬಂತು ಅಂದರೆ ಮಕ್ಕಳ ಕೆಲಸ ಕೂಡ ನಾನು ಮಾಡ್ತಾ ಹೋಗಬೇಕು. ಸೊ ಇದಿಷ್ಟು ಇರುತ್ತೆ. <laughs> ಒಂಥರ ಏನೋ ಫುಲ್ ಮೀಲ್ಸ್ ಇದ್ದಂಗೆ ಇರುತ್ತೆ ಲೈಫ್ ಅನ್ನೋದು. ಒಂದು ಸ್ವಲ್ಪನೂ ಬೋರಿಂಗ್ ಅನ್ನಿಸ್ತಾ ಇರಲ್ಲ. ಬ್ಯುಸಿ ಇರಬೇಕು ಅಲ್ವಾ? ಬ್ಯುಸಿ ಇದ್ದಷ್ಟು ನಾವು ತುಂಬ ವ್ಯಾಲ್ಯೂಬಲ್ ಆಗಿ ಕ್ರಿಯೇಟ್ ಆಗ್ತಾ ಇರ್ತೀವಿ ನಮಗೆ ಗೊತ್ತಿಲ್ದಂಗೆ. ಸೊ ಹಾಗಾಗಿನೇ ಆದಷ್ಟು ಬ್ಯುಸಿ ಆಗಬೇಕು ಅನ್ನೋದು ನನ್ನ ಒಂದು ಥಾಟ್ಸ್ ಪ್ರೊಸೆಸ್ ಆಗಿರುತ್ತೆ. ಇನ್ನು ಇವಾಗ ರಂಗೋಲಿ ಹಾಕಿದ್ದಾಯಿತು. ನಂದು ಏನಾಗ್ತದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಫಸ್ಟು ರಂಗೋಲಿ ಮತ್ತು ಪೂಜೆ ಪುನಸ್ಕಾರ ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟೆ ಅಂತಂದರೆ ನಾನು ಬೇರೆ ಕೆಲಸಗಳಿಗೆಲ್ಲ ಮತ್ತೆ ಟೈಮ್ ಕೊಡ್ಬೋದು ಅಂತ. ನನ್ನ ಮಗ ಏನು ಎದ್ದು ಅವ್ನು ಎದ್ದ ತಕ್ಷಣ ಸೀದಾ ಸ್ನಾನಕ್ಕೆ ಕಳಿಸಿದ್ದಾಯಿತು. ಅವನು ಕಳಿಸಿದ ತಕ್ಷಣ ನಾನು ಎಷ್ಟು ನೀರಿಟ್ಕೊಂಡಿದ್ದೆ, ಬೇಗ ಸ್ನಾನ ಮುಗಿಸ್ಕೋಬೇಕು, ಮತ್ತು ಇವತ್ತು ಹೊರಗಡೆ ಹೋಗುವಂಥ ಕೆಲಸ ಇರುತ್ತೆ. ಮೀನ್ಸ್ ಶೆಡ್ಯೂಲ್ ಮಾಡ್ಕೊಂಡಿರ್ ಇಟ್ಕೊಂಡಿರ್ತೀನಿ ನಾನು ಏನೇನು ಕೆಲಸ ಇದೆ ನನಗೆ ಇವತ್ತು, ಎಲ್ಲಾದರೂ ಹೋಗ್ಬೇಕಾ ಅಥವಾ ಹೋಗಿ ಏನು ಕೆಲಸ ಮಾಡಬೇಕು ಅಂತೇಳಿ. ಸೊ ನಾನು ಏನು ಕೆಲಸ ಮಾಡ್ತಿದ್ದೀನಿ ಅದನ್ನು ಕೂಡ ನಿಮಗೆ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇವಾಗ ಚಿಟ್ಟಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋದ್ರೊಳಗಡೆ ಅವನಿಗೋಸ್ಕರ ತಿಂಡಿ ರೆಡಿ ಮಾಡಿಟ್ಟು ನಾನು ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಇವಾಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಅಲ್ಲಿ ನೋಡಿ ನಮ್ಮ ಚಿಟ್ಟಿ. ಆಮೇಲೆ ಮಿಟ್ಟು ಕೂಡ ಜಸ್ಟ್ ಎದ್ದಿದ್ದಾಳೆ, ಅವಳನ್ನ ಫ್ರೆಶ್ ಅಪ್ ಮಾಡ್ಕೋಬೇಕು. ಬಟ್ ಓಕೆ, ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ಫಸ್ಟ್ ನಾನು ಕಿವಿದೆಲ್ಲ ಸ್ವಲ್ಪ ಬಿಚ್ಚಿಟ್ಟಿದ್ದೆ ನಿನ್ನೆ ಫ ಮೇಕಪ್ ಆಗುವಾಗ ಅಂತೇಳಿ, ಇವಾಗ ಹಾಕೊಂತ ಕೂತ್ಕೊಂಡಿದ್ದೀನಿ, ಬ್ಯಾಗಲ್ಲಿದೆ ಅಂತೇಳಿ. ಸೊ ಇನ್ನು ನಮ್ಮ ನಮ್ಮ ಮಿಂಚಕ್ಕ ಎದ್ದಿಲ್ಲ. ಮಿಂಚು ಎದ್ಬಿಟ್ಲು ಅಂತಂದರೆ ಮುಗಿದೋಯ್ತು ಕತೆ. ಪ್ರತಿದಿನ ಅರ್ಲಿ ಮಾರ್ನಿಂಗ್ ಎದ್ಬಿಟ್ರೆ ನಂದೆಲ್ಲ ಕೆಲಸ ಆಗಿರುತ್ತೆ, ಯಾಕಂದರೆ ಮಕ್ಕಳು ಮಲ್ಕೊಂಡಿರ್ತಾರಲ್ವ, ಹಾಗಾಗಿ ನಂದೆಲ್ಲ ಕೆಲಸಗಳು ಮುಗಿಸ್ಕೊಂಡ್ಬಿಡ್ತೀನಿ. ಈವನ್ ಅವಳು ಏನಾದರೂ ಎದ್ಲು ಅಂತಂದರೆ ಮುಗೀತು ಕತೆ ಅಂತಲೇ ಅರ್ಥ. ಸೊ ಫ್ರೆಂಡ್ಸ್, ಇನ್ನೂ ಅವಳು ಮಲಗಿದಾಳೆ, ಎದ್ದೇಳೋದ್ರೊಳಗಡೆ ನನಗೆ ಕೆಲಸ ಮಾಡ್ಕೋಬೇಕು. ಯಾಕೋ ಸ್ವಲ್ಪ ಇವತ್ತು ಲೇಟ್ ಆಯಿತು, ಇಲ್ಲ ಅಂದರೆ ಇಷ್ಟೊತ್ತಿಗೆ ಎದ್ಬಿಡ್ತಿದ್ಲು. ಒನ್ ಟೈಮ್ ಎದ್ಲು, ಎದ್ದ ತಕ್ಷಣ ಫ್ರೆಶ್ ಆಗಿರಲಿಲ್ಲ, ಇನ್ನೂ ನಿದ್ದೆ ಗುಂಗಲ್ಲೇ ಇದ್ಲು. ಹಾಲು ಕುಡಿಸಿದ ತಕ್ಷಣ ಮತ್ತೆ ಹಾಗೆ ಮಲ್ಕೊಂಡಿದ್ಲು. ಸೊ ಅವಳು ಮಲ್ಕೊಂಡಿರ್ಲಿ ಬಿಡು ಅಂತಂದೇಳಿ ಮತ್ತೆ ಜೋಲಿಗೆ ಹಾಕಿ ನಮ್ಮ ಕೆಲಸ ನಾವು ಮಾಡ್ಕೊತ ಇದ್ವಿ. ಒಂದು ಪಾರ್ಸಲ್ ಕೂಡ ಬಂದಿದೆ ನನಗೆ. ಅದೇನಪ್ಪ ಅಂತಂದರೆ ಬೆಡ್ಗೆ ವಾಟರ್ ಪ್ರೂಫ್ ಏನು ಕವರ್ ಇರುತ್ತಲ್ಲ, bed cover, so protector, water proof protector, ಅದನ್ನು ತರಿಸಿದ್ದೆ. ಅದು ಇವತ್ತು ಬಂತು ಡೆಲಿವರಿ, ಅಮೆಜಾನ್ನಲ್ಲಿ ತರಿಸಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆಮೇಲೆ ನಾವು ತೊಗೊಂಡಿರುವಂಥ ಬೆಡ್ ಸೈಜ್ ಬಂದು ಏಯ್ಟಿ ಟೂ ಇಂಚಸ್ ಮತ್ತು ಸೆವೆಂಟಿ ಟೂ.
ಸೊ ಹಾಗಾಗಿ ತುಂಬ ರೇರಾಗಿ ಸಿಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಹುಡುಕಿ ಹುಡುಕಿ ಸೈಜ್ ಎಕ್ಸಾಕ್ಟ್ ಇರೋದು ತರೋದ್ರೊಳಗಡೆ ಸುಸ್ತಾಗ್ಬಿಡ್ತು. ಅಮೆಜಾನ್ನಲ್ಲಿ ಸಿಕ್ತು ಕೊನೆಗೂ, ಮತ್ತು ಪ್ರೈಸ್ ಜಾಸ್ತಿ ಇತ್ತು. ನಾರ್ಮಲಿ ನಾವು ತರಿಸೋವಂಥ ಬೆಡ್ ಕವರ್ಗಿಂತ ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು. ಎಷ್ಟಾಯಿತು ಅಂತಂದರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಏನೋ ಆಯಿತು. ಪೂರ್ತಿ ಅದ್ರ ಮೇಲ್ಗಡೆ ಇರೋದೆಲ್ಲ ಕೊಡುಕೊಂಡು ಮತ್ತು ಎಲ್ಲ bed means bed cover and ಮತ್ತು ದಿಂಬೆಲ್ಲ ಸೈಡ್ಗೆ ಇಟ್ಟು ನಾನು ಒಬ್ಬಳೇ ಹಾಕಬೇಕಾಯ್ತು. ಹಾಕಬೇಕು ಅನ್ನೋ ಖುಷಿ ಬೇರೆ, ಬಟ್ ಇದನ್ನು ಒಂದು ಸ್ವಲ್ಪ ಮಿಸ್ ಕಾಡಿಸ್ಬೇಕು ಅಂತಂದ್ರೂ ಒಂಥರ ಎಷ್ಟು ಯಮಭಾರ ಇದೆ ಗೊತ್ತಾ, ಇದು ತುಂಬ ಭಾರ ಇದೆ ಫ್ರೆಂಡ್ಸ್, ಎತ್ತಕ್ಕಾಗಲ್ಲ. ಈವನ್ ಜಯಂತ್ ಕೂಡ ಎತ್ತಾಡಬೇಕು ಅಂತಂದ್ರೂ ಅದನ್ನು ಫುಲ್ ಏನೋ ಸುಸ್ತಾಗ್ಬಿಡ್ತಾರೆ, ಅಷ್ಟು ಭಾರ ಇದೆ. ಆಗುತ್ತೋ ಇಲ್ಲೋ ಹಾಕೋದಕ್ಕೆ ಅಂತ ಅಂದ್ಕೊಂಡೆ, ಬಟ್ ಹಾಕ್ತಿ ಹಾಕಿದ್ದೀನಿ. ಎಳ್ದು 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 ಫುಲ್ ಕೆಳಗಡೆ ಎಲ್ಲ ನೀಟ್ ಕವರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಒಂದು ಸ್ವಲ್ಪ ಕವರ್ ಮಾಡಿದ್ದಕ್ಕೆ ನಮ್ಮ ಮಿಟ್ಟು ಅಂತೂ ಒಂದು ಕಡೆ ನಿಲ್ತಿಲ್ಲ, ಆಟಾಡು ಆಟಾಡು ಆಟಾಡು. ಆ್ಯಂಡ್ ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೆ ನೋಡ, ತೆಗಿಯಮ್ಮ ಅಂತಂದ್ರೂ ತೆಗಿತಿಲ್ಲ. ಆಮೇಲೆ ಇದಿಷ್ಟು ಕವರ್ ಮಾಡೋದ್ರೊಳಗೆ ಫುಲ್ ಸುಸ್ತಾಗ್ಬಿಡ್ತು ನನಗೆ. ಹಾಗಾಗಿ ಉಳ್ಕೊಂಡು ಎದ್ದೇಳೋದು ಮತ್ತೆ ಹಂಗೆ ಅವಳ ಜೊತೆ ಫುಲ್ ಆಟ ಆಡ್ಕೊಂತ ಫಿಕ್ಸ್ ಅಂತೂ ಆಯಿತು. ಫೈನಲಿ ಹಿಂಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ಲ. ಆ್ಯಕ್ಚುಲಾಗಿ ಇದು ತರಿಸಿದ್ದು ಮಕ್ಕಳಿಗೋಸ್ಕರ. ಸುಸು ಮಾಡಿಬಿಡ್ತಾರೆ ಸಮ್ಟೈಮ್ಸ್, ಎಷ್ಟೇ ನೀಟಾಗಿ ಪ್ರೊಟೆಕ್ಟ್ ಮಾಡಿದ್ರು ಕೂಡ ಸುಸು ಮಾಡ್ತಾರೆ. ಅದರಿಂದ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಮಾತ್ರ ತರಿಸಿದ್ದು ಇದನ್ನ. ಮತ್ತೆ ಸುಮ್ಮನೆ ಬೆಡ್ ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಆಮೇಲೆ ನಮ್ಮ ಮಿಂಚುಗೆ ನಾವು ಡೈಪರ್ಸ್ ಯೂಸ್ ಮಾಡಲ್ಲ, ಡೇ ಟೈಮಲ್ಲಿ ಪೂರ್ತಿ ಯೂಸ್ ಮಾಡಲ್ಲ, ನೈಟ್ ಟೈಮಲ್ಲಿ ಮಾತ್ರ ನಾವು ಇತ್ತೀಚೆಗೆ ಮತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿರೋದು. ಯಾವಾಗ ಚಳಿಗಾಲ ಬಂತಲ್ಲ ಆವಾಗ. ಯಾಕಂದರೆ ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ, ಹಸಿ ಮಾಡಿಕೊಂಡು ಶೀತ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಮಿಟ್ಟುಗೆ ಮತ್ತು ಮಿಂಚುಗೆ ಎವ್ರಿ ಡೇ ನೈಟ್ ಹಾಕ್ತಾ ಇದ್ದೀವಿ ಪ್ಯಾಂಪರ್ಸ್. ಡೇ ಟೈಮಲ್ಲಿ ನಮ್ಮ ಮಿಂಚುನ ಕರ್ಕೊಂಡೋಗಿ ಬಚ್ಚಲಿಗೆ ಬುಷ್ ಮಾಡಮ್ಮ ಅಂತಂದ್ಬಿಟ್ರೆ ಸಾಕು ಫ್ರೆಂಡ್ಸ್, ಮಾಡಿಬಿಡ್ತಾಳೆ. ಅಮ್ಮ ರೂಢಿ ಮಾಡಿದ್ದಾರೆ. ಇನ್ನು ಬೆಡ್ ಮೇಲೆ ಆಗಿರ್ಬೋದು ಮತ್ತು ಏನು ಸೋಫಾ ಮೇಲೆ ಆಗಿರ್ಬೋದು, ಅವಳು ಯೂರಿನ್ ಪಾಸ್ ಮಾಡೋದೆಲ್ಲ ಮಾಡಲ್ಲ. ಅವಳು ಯಾವಾಗ ಕೆಳಗೆ ನಿಂತ್ಕೊಂಡಿರ್ತಾಳೆ ಅವಾಗಷ್ಟೇ ಮಾಡೋದು. ಸ್ವಲ್ಪ ಆ ವಿಚಾರದಲ್ಲಿ ಜಾಣ ಇದ್ದಾಳೆ ನಮ್ಮ ಸಣ್ಣೋಳು. ಇನ್ನು ಆ ಕಡೆ ರೂಮ್ ಕ್ಲೀನ್ ಮಾಡಿದ್ದಾಯ್ತು ಅಂತಂದಾಗ ಈ ಕಡೆ ರೂಮ್ ನೋಡ್ತಾ ಇದ್ದೀರಾ ಯಾವ ಲೆವೆಲಿಗೆ ಡಿಸೈನ್ ಆಗಿದೆ ಅಂತೇಳಿ. ಯಾಕೆ ಹಿಂಗೆ ಅಂತಂದರೆ ಬರ್ತಡೇ ಆದಾಗಿಂದನೂ ನಾವು ಸ್ವಲ್ಪ ಬಟ್ಟೆ ಕಡೆ ಅಷ್ಟು ಜಾಸ್ತಿ ಗಮನ ಕೊಡೋದಕ್ಕಾಗಲಿಲ್ಲ. ಯಾಕಂದರೆ ಬರ್ತಡೇ ಮುಗೀತು, ಆಮೇಲೆ ಟ್ರಿಪ್ಪಿಗೆ ಹೋಗಿ ಬಂದ್ವಿ. ಟ್ರಿಪ್ಪಿಗೆ ಹೋಗಿ ಬಂದಿದ್ದ ತಕ್ಷಣ ಒಂದು ಸ್ವಲ್ಪ ಒಂದು ಟೂ ಆರ್ ತ್ರೀ ಡೇಸ್ ಅದ್ರ ಕಡೆ ಗಮನ ಕೊಡಲಿಲ್ಲ. ಅದಾದಮೇಲೆ ವಾಷಿಂಗ್ ಮಿಷಿನ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಮೀನ್ಸ್ ನೀರು ಹೋಗ್ತಿರ್ಲಿಲ್ಲ. ಅದನ್ನು ನಾನೇ ಕ್ಲೀನ್ ಮಾಡಬೇಕು, ಅದೆಲ್ಲ ನಮ್ಮ ಜಯಂತ್ ಮಾಡಲ್ಲ. ಸೊ ಹಾಗಾಗಿ ನಾನೇ ಮಾಡಬೇಕು ಅಂತಂದಾಗ ನಾನು ಕೂಡ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿಬಿಟ್ಟೆ. ಹೆವಿ ಲೋಡ್ ಆಗಿಬಿಡ್ತು ಬಟ್ಟೆ. ಸೊ ಇವಾಗ ಏನು ಮಾಡ್ತಿದ್ದೀವಿ, ಮತ್ತೆ ಕಂಟಿನ್ಯೂಸ್ ಆಗಿ ಬಟ್ಟೆ ಹಾಕೊಂಡು ಹಾಕೊಂಡು ಅದನ್ನೆಲ್ಲ ಖಾಲಿ ಮಾಡಬೇಕಲ್ಲ. ಸೊ ಹಂಗಾಗಿ ಒಗ್ದಿರೋ ಬಟ್ಟೆಗಳಷ್ಟನ್ನು ತೊಗೊಂಬಂದು ಹಿಂಗೆ ರೂಮಲ್ಲಿ ಹಾಕೊಂಡ್ಬಿಟ್ಟಿದ್ದೀವಿ. ಅದನ್ನು ಮಡ್ಚಿಟ್ಟಿಲ್ಲ, ಏನಿಟ್ಟಿಲ್ಲ. ಇವಾಗ ಮತ್ತೆ ನಾನು ಇವತ್ತು ಹೊರಗಡೆ ಹೋಗಬೇಕು ಅಂತ ಶೆಡ್ಯೂಲ್ ಫಿಕ್ಸ್ ಆದಾಗ ಇನ್ನು ಅವ್ರ ಮೇಡ್ಸ್ ಬಂದು ಅವ್ರು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ನಮ್ಮ ಬಟ್ಟೆ ಮಡ್ಚಿಟ್ಟು ಹೋಗ್ಬೇಕು ಅಂತೇಳಿ ಮಿಂಚು ಮಲ್ಕೊಂಡಿದ್ಲು ಅನ್ನೋ ಕಾರಣಕ್ಕೆ ಬಟ್ಟೆ ಕೂಡ ಮಡ್ಚಿಟ್ಟು ಈ ರೂಮ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಎಲ್ಲದೂ ಕೂಡ ಮಡ್ಚಿ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಮಕ್ಕಳ ಬಟ್ಟೆ, ನನ್ನ ಬಟ್ಟೆ, ಆಮೇಲೆ ಜಯಂತ್ ಬಟ್ಟೆ. ಸೊ ಹೀಗೆ ಅವ್ರು ಬೇರೆ ಮೂವರಿದ್ದಾರೆ ಮಕ್ಕಳು. ಆ ಮೂವರಲ್ಲಿ ನಮ್ಮ ಚಿಟ್ಟಿದ್ ಸಪ್ರೇಟ್ ಇಡಬೇಕು, ಮಿಟ್ಟುದು ಮಿಂಚುದು ಎರಡು ಮಿಕ್ಸ್ ಆಗಿಡ್ತೀನಿ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ತುಂಬಾನೇ ಕ್ವಿಕ್ಕಾಗಿ ರೆಡಿ ಆಗಬೇಕಿತ್ತು ಫ್ರೆಂಡ್ಸ್. ಬೆಳಗ್ಗೆ ತಿಂಡಿ ಒಂದಾಗಿದೆ. ಇವರಿಬ್ರು ಸಣ್ಣವರು ಸ್ವಲ್ಪ ತಿಂದರೆ ತಿಂತಾರೆ, ಇಲ್ಲ ಅಂತಂದರೆ ತಿನ್ನಲ್ಲ, ಸಮ್ಟೈಮ್ಸ್ ತಲೆ ಕೆಡಿಸ್ತಾರೆ. ಹಾಗಾಗಿ ಊಟ ಗೀಟ ಮಾಡಿಸ್ಕೊಂಡು ರೆಡಿ ಆಗಬೇಕಿತ್ತು. ಎಲ್ಲಿಗೆ ಹೋಗ್ಬೇಕು ಅಂತಂದರೆ ನಾನು ಹೇಳಿದ್ನಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ. ಏನು ಕೆಲಸ ಮಾಡ್ತಾ ಇದ್ದೀನಿ ನಾನು ಅಂತಂದರೆ ಫ್ರೆಂಡ್ಸ್, ಇವಾಗ ನಾನು ಆ್ಯಕ್ಚುಲಾಗಿ ಯೂಟ್ಯೂಬರ್, ಡೈಲಿ vlogger. ಸೊ ನೀವು ನೀವು ತುಂಬ ಜನರು ನೋಡಿರ್ಬೋದು, ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ತುಂಬಾ ಆ್ಯಕ್ಟಿವ್ ಆಗಿರ್ತೀನಿ. ಆ್ಯಂಡ್ ಅದರಲ್ಲೂ ನಾನು ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ ದಾವಣಗೆರೆಯಲ್ಲಿ ಇನ್ಫ್ಲುಯೆನ್ಸರ್ ಆಗಿ ಸ್ವಲ್ಪ ಗುರುತಿಸ್ಕೊಳ್ಳೋ ಥರ ಆಗ್ತಾ ಇದೆ ಫ್ರೆಂಡ್ಸ್. ತುಂಬ ಜನ ಇನ್ವೈಟ್ ಮಾಡ್ತಾ ಇದ್ದಾರೆ, ಬನ್ನಿ ನಮ್ಮದೊಂದು ಬಿಸ್ನೆಸ್ ಪ್ರಮೋಷನ್ಸ್ ಮಾಡಿ ಅಂತ ಹೇಳಿ. ಸೊ ಆ ಥರ ಬಿಸ್ನೆಸ್ ಪ್ರಮೋಷನ್ಸಲ್ಲಿ ಮುಳುಗಿದ್ದೀನಿ ಅಂತಲೇ ಹೇಳ್ಬೋದು. ಅದು ಕೂಡ ವರ್ಕೇ ಅಲ್ವಾ. ಸೊ ಯಾರೋ ಒಬ್ಬರು ಅವರ ಒಂದು ಬಿಸ್ನೆಸ್ನ ಏನು ಪ್ರಮೋಟ್ ಮಾಡೋದಕ್ಕೆ ನಮ್ಮನ್ನು ಗುರುತಿಸಿ ನಮ್ಮ ವರ್ಕನ್ನು ಇಷ್ಟಪಟ್ಟು ಕರಿತಿದ್ದಾರೆ ಅಂತಂದರೆ ಅದು ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಕೆಲಸನೇ. ಸೊ ಹಾಗೆ ಇವಾಗ ನಮ್ಮ ದಾವಣಗೆರೆಯಲ್ಲಿ ಬಿಸ್ನೆಸ್ ಒಂದು ಪ್ರಮೋಟ್ ಮಾಡುವಂಥ ಇನ್ಫ್ಲುಯೆನ್ಸರ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅದರಿಂದ ಬಂದಂಥ ಕೆಲವೊಂದಷ್ಟು ಹಣ ನಮ್ಮ ಲೈಫ್ ಲೀಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಬೋತ್ ಇನ್ಸ್ಟಾ ಮತ್ತು ಯೂಟ್ಯೂಬ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟನೇ, ಆದರೆ ಇತ್ತೀಚೆಗೆ ಅದು ಒಂದು ಸ್ವಲ್ಪ ಈಸಿಯಾಗಿ ಮಾಡಿಕೊಂಡು ಹೆಂಗೋ ಮೇಂಟೈನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಲೈಫ್ ಲೀಡ್ ಮಾಡಲೇಬೇಕು. ಯಾ ಏನಾದರೂ ಒಂದು ಚೆನ್ನಾಗಿ ಇಲ್ದಿರೋವಂಥ ಪರಿಸ್ಥಿತಿ ಚೆನ್ನಾಗಿ ಆಗಬೇಕು ಅಂತಂದರೆ ಅಲ್ಲಿ ನಮ್ಮ ಶ್ರಮ ಇರಲೇಬೇಕು.
ಹ್ಞೂ ಬಾ, ಇಲ್ಲೇ ಇದ್ದೀನಿ.
ಶ್ರಮವಿಲ್ಲದೆ ಯಾವುದು ಕೂಡ ಸರಿ ಹೋಗೋಲ್ಲ ಅಂತ ನಂಬಿ ಒಂದಷ್ಟು ಕಷ್ಟ ಆದರೂ ಕೂಡ ಇಷ್ಟಪಟ್ಟು ಮಾಡ್ತಾ ಇರುವಂಥದ್ದು. ಸೊ ಮಕ್ಕಳು ಇದ್ದಾರೆ, ಅವ್ರನ್ನೂ ಕೂಡ ಹೆಂಗೆಂಗೋ ಮ್ಯಾನೇಜ್ ಮಾಡಲೇಬೇಕಾಗತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಅವ್ರನ್ನ ಫ್ರೆಶ್ ಅಪ್ ಮಾಡೋದು ಲೇಟ್ ಆಗುತ್ತೆ, ಊಟ ಅಮ್ಮನ ಮನೇಲಿ ಆಗ್ಬಿಡುತ್ತೆ.
ಹೆಂಗ್ ಮಾಡ್ತಾಳೆ ನೋಡು.
ಸೊ ಇದೆಲ್ಲದರ ನಡುವೆ ಹೆಂಗೋ ಲೀಡ್ ಆಗ್ತಾ ಇದೆ ಅನ್ನೋದೊಂದು ಸ್ವಲ್ಪ ಸಮಾಧಾನ. ಎರಡನ್ನೂ ಕೂಡ ನನ್ನ ಕೆಲಸ ಅಂತಲೇ ಅಂದ್ಕೊಂಡಿದ್ದೀನಿ, ಹಾಗೆ ಇಷ್ಟಪಟ್ಟೆ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಲೈಫ್ ಅಂತೂ ಬೆಟರ್ ಆಗ್ತಾ ಇದೆ ಫ್ರೆಂಡ್ಸ್. ಲೈಫೇ ಬೆಟರ್ ಆಗ್ತಿದೆ ಅಂತಂದಾಗ ಸೆಕೆಂಡ್ ಆಪ್ಷನ್ ಯಾಕೆ ಯೋಚನೆ ಮಾಡಬೇಕು ಅಂತೇಳಿ ಒಂದು ಫ್ಲೋನಲ್ಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ನನ್ನಿಂದ ಒಬ್ಬಳಿಂದನೇ ಸಾಧ್ಯ ಆಗಲ್ಲ, ಈವನ್ ನಮ್ಮ ಫ್ಯಾಮಿಲಿ, ನಮ್ಮ ಜೊತೆಲಿರೋರು ಸಪೋರ್ಟ್ ಮಾಡಿದ್ರೆ ಮಾತ್ರ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನನ್ನ ಹಸ್ಬೆಂಡ್ ಆಗಿರ್ಬೋದು, ಅಮ್ಮ ಅಪ್ಪ ಆಗಿರ್ಬೋದು, ಮನೇಲಿ ಪ್ರತಿಯೊಬ್ಬರು ಕೂಡ ನಾನು ಹೋಗಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂತಂದಾಗ ಆ ಒಂದು ಸಪೋರ್ಟ್ ಮತ್ತು ಮಕ್ಕಳನ್ನ ಹಿಡ್ಕೊಳ್ಳೋ ಅಂಥದ್ದು, ಮ್ಯಾನೇಜ್ ಮಾಡುವಂಥದ್ದು ಆಗ್ತಾ ಇರೋದಕ್ಕೆ ಮಾತ್ರ ಇದೆಲ್ಲ ಸಾಧ್ಯ. ನೀವೆಲ್ಲ ಕೇಳ್ತಿದ್ರಲ್ಲ, ದಿವ್ಯಾ ನೀವು ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ, ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತೇಳಿ. ಸೊ ಪ್ರೆಸೆಂಟ್ ಈ ಥರದ ಕೆಲಸ ಮಾಡ್ತಾ ಇಲ್ಲ ನಾನು. ಸೊ ನನ್ನ ವರ್ಕ್ ಏನು, YouTuber as a daily vlogger ಆಗಿ ನಾನು vlogs ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ಫ್ಲುಯೆನ್ಸರ್ ಆಗಿ ಗುರುತಿಸ್ಕೊಂಡಿರೋದಕ್ಕೆ ಆ ರೀತಿಯಾಗಿ ಬಿಸ್ನೆಸ್ ಪ್ರಮೋಷನ್ಸ್ ಕೂಡ ಮಾಡ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ಅವ್ರಿಗೂ ಕೂಡ ಒಳ್ಳೇದಾಗತ್ತೆ, ಇನ್ನು ನಮಗೂ ಕೂಡ ಒಳ್ಳೇದಾಗ್ತದೆ. ಯಾಕಂದರೆ ಒಂದು ಚಿಕ್ಕ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರದ್ದೇ ಆಗಿರುವಂಥ ಶ್ರಮ ಇರುತ್ತೆ ಅದರಲ್ಲಿ, ಅವ್ರದ್ದೇ ಆಗಿರುವಂಥ ಫೈನಾನ್ಷಿಯಲ್ ಸಿಚುವೇಶನ್, ಡ್ರೀಮ್ಸ್ ಎಲ್ಲ ಇರುತ್ತೆ. ಸೊ ಆ ಒಂದು ಕಾರಣಕ್ಕೆ ನಮ್ಮನ್ನು ಕರೀತಾ ಇದ್ದಾರೆ ಅಂತಂದಾಗ, ನಾವು ಹೋಗಿ ಮಾಡ್ಕೊಡ್ತಾ ಇದ್ದೀವಿ ಅಂತಂದಾಗ ಅದು ಬ್ಲೆಸ್ಡ್ ಥಿಂಗ್ಸ್ ಅಂತ ನಾನು ಅನ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ನಾನು ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದ ತಕ್ಷಣ ನನ್ನ ಮಕ್ಕಳದೊಂದು ಹ್ಯಾಪಿನೆಸ್ನ ಶೇರ್ ಮಾಡ್ತೀನಿ ನೋಡಿ.
ಹ್ಮ್ ತಡಿ. ಅಯ್ಯಮ್ಮ ಅಂತ ಮೆಸೇಜ್ ಮೇಲೆ ಮೆಸೇಜ್ ಕಂಡ್ರು, ಮೇಡಮ್ ವಿಡಿಯೋ ರೆಡಿ ಆತ, ವಿಡಿಯೋ ರೆಡಿ ಆತ. రెండు ಮೂರು ತಿನ್ರಿ, ದುಡ್ಡು ಬೇಕು ಅಂದು H D F C guest ಆರು. ಹ್ಮ್ ಮಮ್ಮಿ ಕರೆಕ್ಟ್ ನಾನು ಏ ಕೊಡಪ್ಪ, ಅಲ್ಲಿ ಬುಕ್ ಕೊಡು, ಬುಕ್ ಕೊಡ್ರಿ, ನಾನು ಕಂಟೆಂಟ್ ರೆಡಿ ಮಾಡ್ತೀನಿ ಬೇಗ.
ಎಷ್ಟೊತ್ತಾಗಿರುತ್ತಲ್ಲ ಫುಲ್ ಆಟ ಅವಳ ಜೊತೆಗೆ. ಇನ್ನು ಅಮ್ಮನ ಜೊತೆ ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ಆಟ ಆಡ್ಕೊತಾ ಇರ್ತಾರೆ. ಬಟ್ ಚೆನ್ನಾಗೇ ಇರ್ತಾರೆ, ಅದು ಅಂತೂ ತುಂಬ ಖುಷಿ ವಿಚಾರ. ಇನ್ನು ನಾನು ಮಧ್ಯಾಹ್ನಕ್ಕೆ ಅಮ್ಮ ಊಟ ಮಾಡೋಗ್ರಿ ದೋಸೆ ಇಟ್ಟಿದೆ ಮತ್ತು ತಲೆಕಾಲು ಸಾಂಬಾರಿದೆ ಅಂತ ಅಂದರು. ಹಾಗಾಗಿ ಒಳ್ಳೆ ಬ್ಯಾಟಿಂಗ್ ಮಾಡೋದಕ್ಕೆ ಅಂತೇಳಿ ಇಲ್ಲಿ ದೋಸೆ ಹಾಕೊಡ್ತಾ ಇದ್ದೀನಿ. ಜಯಂತ್ ಆಲ್ರೆಡಿ ಊಟ ಮಾಡಿದ್ದಾಯಿತು. ಅಮ್ಮಂಗೂ ಕೂಡ ದೋಸೆ ಹಾಕೊಟ್ಟು ಜಯಂತ್ಗೂ ಕೂಡ ದೋಸೆ ಹಾಕೊಟ್ಟು ನಾನಿವಾಗ ದೋಸೆಗಳನ್ನ ಹಾಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ನೋಡು, ಈ ಕಿತ್ಮಿ ನೋಡಿ ಹೆಂಗೆ ಮಾಡ್ತಿರ್ತಾಳೆ. ಸೊ ಏನಾದರೂ ಒಂದು ಕೆದಕ್ತಾ ಇರ್ತಾಳೆ. ಸೊ ನಾನು ಹೊರಗಡೆ ಹೋಗಿ ಬಂದಿದ್ದೀನಿ ಅಂತಂದಾಗ ಅಲ್ಲಿ ಕೆಲವೊಂದಷ್ಟು ಜಾಗಗಳಲ್ಲಿ ಫ್ರೀಯಾಗಿ ಇದ್ದು ಬರ್ತೀನಿ, ಕೆಲವೊಂದಷ್ಟು ಜಾಗದಲ್ಲಿ ಫುಲ್ ಟಯರ್ಡ್ ಆಗಿರುತ್ತೆ, ನಿಂತ್ಕೊಂಡೇ ಇರುವಂಥದ್ದು ಏನಾದರೂ ಇತ್ತು ಅಂತಂದರೆ ಫುಲ್ ಸುಸ್ತಾಗ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ಆಲ್ರೆಡಿ ಅದೇ ಥರ ಸುಸ್ತಾಗಿತ್ತು, ಹಾಗಾಗಿ ರೆಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಊಟ ಮಾಡಿ ರೆಸ್ಟ್ ಮಾಡೋದೊಂದೇ ಕೆಲಸ ಅಂತ. ಇನ್ನು ಅಮ್ಮನ ಮನೇಲಿದ್ದಾಗ ಎಡಿಟಿಂಗ್ ಎಡಿಟಿಂಗ್ಸ್ ಏನಾದರೂ ಇತ್ತು ಅಂತಂದರೆ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಹಾಗಾಗಿ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.